ಇತಿಹಾಸ ಏನ್ ಹೇಳುತ್ತಾರೆ? ಜಗತ್ತಿನಲ್ಲಿ ಎಂದೂ ಯಾವತ್ತಿಗೂ ಯಾವ ದೇಶದ ಮೇಲೆ ದಾಳಿ ಮಾಡಲಾರದಂತ ಏಕೈಕ ಧರ್ಮ ಏನಾದರೂ ಇದ್ರೆ ಅದು ಹಿಂದೂ ಧರ್ಮ, ಅದು ಭಾರತ ದೇಶವೇ. ನಾವು ಜಗತ್ತಿಗೆ ಎಂದೂ ಯಾವತ್ತಿಗೂ ಕೂಡ ನಿಮ್ಮ ಪ್ರಾರ್ಥನಾ ಮಸೀದಿ ಮೇಲೆ ಬಾಂಬ್ ಹಾಕಲಿಲ್ಲ, ನಿಮ್ಮ ಮುಸ್ಲಿಮರ ಮೇಲೆ ಅತ್ಯಾಚಾರ ಮಾಡಲಿಲ್ಲ, ನಿಮ್ಮ ಮನೆಗಳನ್ನು ಲೂಟಿ ಮಾಡಲಿಲ್ಲ, ನಿಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಲಿಲ್ಲ, ದೇಶದ ಜಗತ್ತಿನ ಕ್ರಿಶ್ಚಿಯನ್ ದೇಶಗಳ ಮೇಲೆ ದಾಳಿ ಮಾಡಲಿಲ್ಲ. ನಾವು ಶಸ್ತ್ರವನ್ನು ತಗೊಂಡು ಹೋಗದೆ ಶಾಸ್ತ್ರವನ್ನು ತಗೊಂಡು ಹೋದಂತ ದೇಶ ನಮ್ದ್ರಿ. ಶಾಸ್ತ್ರವನ್ನು ತಗೊಂಡು ಹೋದೆ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖಿಯಾಗಿರ್ಲಿ ಅಂತ ಹೇಳಿದಂತ ಏಕೈಕ ಧರ್ಮ ನನ್ನ ಧರ್ಮ ರೀ, ನಮ್ಮ ಧರ್ಮ ಇದು. ಇನ್ನು ಶಾಂತಿ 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 ಬಗ್ಗೆ ಈ ಸರ್ಕಾರದವರು ನಮಗೆ ಹೇಳ್ತೀರಿ, ಉಪದೇಶ ಮಾಡ್ತೀರಿ. ನಮಗೆ ಉಪದೇಶ ಮಾಡೋದು ಯಾರು ಹೇಳ್ಬೇಕು ಅವ್ರಿಗೆ ಹೇಳಿ. ಹಿಂದೂ ಎಂದೂ ಯಾವತ್ತಿಗೂ ಗಲಾಟೆ ಗಲಭೆಗೆ ಅವಕಾಶ ಕೊಟ್ಟಿಲ್ಲ. ಆದ್ರೆ ನೀವು ಕೆಣಕಿದ್ರೆ ಮಾತ್ರ ಇನ್ನು ಮುಂದೆ ಬಿಡುವುದಿಲ್ಲ. ನಮ್ಮ ಶಾಂತಿಯನ್ನ, ನಮ್ಮ ಸೌಹಾರ್ದೆಯನ್ನ, ನಮ್ಮ ಅಣ್ಣ ತಮ್ಮಂದರ ಭಾವವನ್ನ ಇದು ಹೇಡಿತನ ಅಂತ ತಿಳ್ಕೋಬೇಡ್ರಿ. ಇದೇ ನಮ್ಮಲ್ಲೂ ತಾಕತ್ತು, ನಮ್ಮಲ್ಲೂ ರಕ್ತ ಹರಿತಾ ಇದೆ, ಕೆಂಪು ರಕ್ತ ಹರಿತಾ ಇದೆ.